ಚೆನ್ನಾಗಿ ಗೊತ್ತಿದೆ. ಅದಕ್ಕೂ ಮುಂಚೆನೆ ನೀವು ನಾ ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು. ಅಲ್ಲಮ್ಮಿ ಅವರೇ, ನನ್ನ ಮಗು, ನಮ್ಮ ಮಗು ಇನ್ನು ಪ್ರಪಂಚನೇ ನೋಡದೇ ಇರೋ ಮಗುನ ನೀವ್ ಯಾಕೆ ನೀವ್ ಯಾಕೆ ಕೊಂದ್ಬಿಟ್ರಿ ಅಮ್ಮಿ ಅವರೇ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಏನ್ ಹೇಳ್ತಾ ಇದ್ದೀರಾ ಜಗ್ಗಿ ಅವರೇ, ನನ್ನನ್ನ ಅಷ್ಟೊಂದು ಕೆಟ್ಟವಳು ಅಂತ ಅನ್ಕೊಂಡಿದ್ದೀರಾ? ನಾನು ನಮ್ಮ ಮಗುನ ಕೊಂದಿದ್ದೀನ? ಯಾರು ಹೇಳಿದ್ ನಿಮಗೆ? ಇಲ್ಲ, ಭುವಿನೇ ನಮ್ಮ ಮಗಳು. ಯಾಕೆ ನಿಮಗೆ ಇಷ್ಟು ದಿನ ಅದು ಅರ್ಥ ಆಗಿಲ್ವಾ ಅಂತ ಹೇಳ್ಬಿಟ್ಟು ಈ ಕಡೆ ಗೌರಿ ಕೇಳ್ತಾಳೆ. ಈ ಮಾತನ್ನ ಕೇಳ್ಕೊ ಕೇಳಿಸ್ಕೊಂಡ ತಕ್ಷಣನೇ ಶಂಕರನಿಗೆ ಏನ್ ಹೇಳ್ತಾ ಇದ್ದೀರಾ ಅಮ್ಮಿಯವರೇ, ಏನ್ ಹೇಳ್ತಾ ಇದ್ದೀರಾ? ಅಲ್ಲ, ನೀವು ಈ ರೀತಿ ಖುಷಿ ವಿಷಯ ನನ್ಗೆ ಹೇಳ್ತೀರಾ ಅಂತ ನಾನು ಅಂದ್ಕೊಂಡೇ ಇರ್ಲಿಲ್ಲ ಅಮ್ಮಿಯವರೇ. ಭುವಿ ನಮ್ಮ ಮಗಳ ಅಮ್ಮಿಯವರೇ, I love you ಅಂತ ಹೇಳ್ಬಿಟ್ಟು ಈ ಕಡೆ ಹೋಗಿ ಹೋಗ್ತಾನೆ. ಆಗ ಗೌರಿನೂ ಕೂಡ ಬಂದ್ಬಿಟ್ಟು ಓಡ್ಕೊಂಡು ಗೌರಿ ಮತ್ತೆ ಶಂಕರ ಇಬ್ರು ಕೂಡ ಒಂದಾಗ್ತಾರೆ. ಒಬ್ರಿಗೊಬ್ರು ತುಂಬಾನೇ ಪ್ರೀತಿಯಿಂದ ಹಗ್ ಮಾಡ್ಕೊಂಡು ಈ ಒಂದು ಕ್ಷಣನ ತುಂಬಾನೇ ಎಂಜಾಯ್ ಮಾಡ್ತಾ ಇರ್ತಾರೆ. ಇದೆಲ್ಲಾನು ಕೂಡ ಶಂಕರನಿಗೆ ಕನ್ಸಾಗಿರುತ್ತೆ. ಅಯ್ಯೋ, ನಾನು ಇಷ್ಟೊತ್ತು ಕಂಡಿದ್ದು ಕನ್ಸ ಅಂತ ಹೇಳಿ ಕುತ್ಕೊಂಡ್ ಜಾಗದಲ್ಲೇ ಮತ್ತೆ ಬೇಜಾರ್ ಮಾಡ್ಕೊಳ್ತಾನೆ. ಛೇ ಅಮ್ಮಿಯವರೇ, ಬೇಗ ಬನ್ನಿ ಅಮ್ಮಿಯವರೇ ಅಂತ ಹೇಳಿ ಈ ಕಡೆ ಕಾಯ್ತಾ ಇರ್ಬೇಕಾದ್ರೆ ಇನ್ನೊಂದ್ ಕಡೆ ಪಾರ್ವತಿ ಕುತ್ಕೊಂಡು ಸೊಪ್ಪನ್ನ ಬಿಡಿಸ್ತಾ ಇರ್ತಾಳೆ. ಆ ಸೊಪ್ಪನ್ನೆಲ್ಲ ಬಿಡಿಸ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಅದೇ ಅದೇವಾ ಅಂತ ಅನ್ಕೊಂಡು ಈ ಗಂಗಾ ಬರ್ತಾಳೆ. ಬಾರವ್ವ, ಇಲ್ಲೇ ಇದ್ದೀನಿ, ಏಕೆ ಮತ್ತೆ ಏನಾದ್ರೂ ಪ್ರಶ್ನೆ ಕೇಳ್ಬೇಕಿತ್ತೆ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಇಲ್ಲ ಅತ್ಯವ, ರಾತ್ರಿ ನೀವು ಹೇಳಿದ್ರಲ್ಲ, ನೀವ್ ಹೇಳಿದ ಟೈಮಲ್ಲಿ ನನಗೆ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ ಅತ್ಯವ, ಅದಕ್ಕೆ ನಾನು ಹಾಗೆ ಹೊರಟೋದೆ. ಅದೇ ಗುಂಗಲ್ಲಿ ಹೊರಟೋದ್ನ, ಹಾಗೆ ಮಲ್ಕೊಂಡಿದ್ನ, ನನಗೆ ಅವಾಗ ಒಂದ್ ಕನ್ಸ್ ಬಿತ್ತು ಅತ್ಯವ. ಅಲ್ಲ, ನಮ್ ಶಂಕರ ಅವರು ಆ ಗೌರಿ ಅಂದ್ರೆ ನಿಮ್ ಸೊಸೆ ಗೌರಿಗೆ ಪ್ರಪೋಸ್ ಮಾಡೋದಿಕ್ಕೆ ಅಂತ ಹೇಳಿ ಹೋಗಿದ್ರು. ಅಂದ್ರೆ ಅವ್ರ ಮನ್ಸಲ್ಲಿರೋ ಪ್ರೀತಿನ ಹೇಳ್ಕೋಬೇಕು ಅಂತ ಹೇಳಿ ಹೋಗಿದ್ರು. ಆ ಕ್ಷಣದಲ್ಲಿ ಗೌರಿ ಉಗ್ರ ಅವತಾರನ ತಾಳಿ, ನೀನ್ ಯಾವತ್ತೂ ಕೂಡ ನನಗೆ ನಿನ್ ಮುಖ ತೋರಿಸ್ಬೇಡ ಅಂತ ಹೇಳ್ಬಿಟ್ಟು ಅರೆಸ್ಟ್ ಮಾಡಿಸಿದ್ಲು. ಅದ್ ಯಾಕೆ ಅರೆಸ್ಟ್ ಮಾಡಿಸಿದ್ಲು ಅಂತಾನೆ ಗೊತ್ತಾಗ್ಲಿಲ್ಲ. ಅವಾಗ ಇವರು ಬೇಡ ಅಂತ ಹೇಳಿ ಬಿಟ್ಟೋದ್ರೆ ನಾನ್ ಬಿಟ್ಬಿಡ್ತೀನ? ನಾನು ಅವ್ರನ್ನ ಹೆಗ್ಲಿಗೆ ಒರೆಸ್ಕೊಂಡು ಅವ್ರಿಗೆ ಸಮಾಧಾನ ಮಾಡ್ತಾ ಇದ್ದೆ. ನಾನ್ ಅತ್ಯವ ಅವಳಿಗೆ ಸರಿಯಾದ ಪಾಠ ಕಲಿಸ್ತೀನಿ. ಅಲ್ಲ, ನನ್ ಜೋಗಿ ನನ್ ಜೋಗಿ ಅಂತ ಹೇಳ್ತಿದ್ದು ಈ ರೀತಿ ಮೋಸ ಮಾಡ್ತಾಳೆ. ನನ್ ಶಂಕರ ಅವರು ಮತ್ತೆ ದೇವದಾಸ ಆಗೋ ರೀತಿ ಮತ್ತೆ ಮಾಡಿದಾಳೆ. ಅವಳನ್ನ ನಾನು ಸುಮ್ಮನೆ ಬಿಡ್ತೀನ? ಶಂಕರ ಅವರಿಗೆ ನಾನು ಆಸರೆಯಾಗಿ ನಿಂತ್ಕೊಂಡೆ. ಶಂಕರ ಅವರು ನನ್ನ ಹೆಗ್ಲ ಮೇಲೆ ಮಲ್ಕೊಂಡು ಅವ್ರಿಗೆ ಸಮಾಧಾನ ಮಾಡ್ತಾ ಇದ್ದೆ ನಾನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡು ಪಾರ್ವತಿಗೆ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಆಗ ಈ ಗಂಗಾ ಇದ್ದವಳು ಈ ನ್ಯೂಸ್ ನ ಕೇಳಿ ನಿಮಗೆ ಎಷ್ಟು ಖುಷಿ ಆಯ್ತು ಅನ್ನೋದನ್ನ ನಿಮ್ ಕಣ್ಣೇ ಹೇಳ್ತಾ ಇದೆ ಅತೆವಾ, ಸರಿ ನಾನಿನ್ನ ಬರ್ಲೇನಾತೆವಾ ಅಂತ ಹೇಳ್ಬಿಟ್ಟು ಈ ಗಂಗಾ ಅಲ್ಲಿಂದ ಹೋಗ್ತಾಳೆ. ಇನ್ನು ಪಾರ್ವತಿ ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಬೇಜಾರ್ ಮಾಡ್ಕೊಂಡು ಕುತ್ಕೊಂಡಿರ್ತಾಳೆ. ಶಂಕರ ಇರೋ ಜಾಗಕ್ಕೆ ಗೌರಿನೂ ಕೂಡ ಬರ್ತಾಳೆ. ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ ಅಂತ ಹೇಳ್ಕೊಂಡು ತುಂಬಾನೇ ಖುಷಿಯಾಗಿ ಶಂಕರನ ಮಾತಾಡ್ಸ್ಬೇಕು ಅಂತ ಹೇಳಿ ಗೌರಿ ಬರ್ತಾ ಇರ್ಬೇಕಾದ್ರೆ ಅವಳಿಗೆ ಒಂದ್ ಕಾಲ್ ಬರುತ್ತೆ. ಇನ್ಸ್ಪೆಕ್ಟರ್ ಕೂಡ ಫೋನ್ ಮಾಡ್ತಾ ಇರ್ತಾರೆ. ಅಯ್ಯೋ, ಇವ್ರು ಯಾಕೆ ಈ ಟೈಮಲ್ಲಿ ಫೋನ್ ಮಾಡ್ತಾ ಇದ್ದಾರೆ, ಫಸ್ಟ್ ನಾನು ಪ್ರಪೋಸ್ ಮಾಡ್ಬೇಕು, ಆಮೇಲೆ ಫೋನ್ ಪಿಕ್ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಫೋನನ್ನ ಮತ್ತೆ ಸೈಲೆಂಟಿಗೆ ಹಾಕ್ಬಿಟ್ಟು ಹಾಗೆ ಹೋಗ್ತಾ ಇರ್ತಾಳೆ. ಅಯ್ಯೋ, ಮತ್ತೆ ಫೋನ್ ಮಾಡ್ತಾ ಇದಾರಲ್ಲ ಅಂತ ಎಮರ್ಜೆನ್ಸಿ ಏನಿದೆ ಅಂತ ಹೇಳ್ಬಿಟ್ಟು ಫೋನನ್ನ ಪಿಕ್ ಮಾಡೇ ಬಿಡ್ತಾಳೆ. ಆಗ ಹೇಳಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹಾಗೆ ಬಿಡೋದೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ನೋಡಿ, ನಾನು ತುಂಬಾನೇ ಬ್ಯುಸಿಯಾಗಿದ್ದೀನಿ, ಆಮೇಲೆ ಫೋನ್ ಮಾಡೋದಕ್ಕೆ ಆಗುತ್ತಾ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಇಲ್ಲ ಇಲ್ಲ ಮೇಡಮ್, ಇವಾಗಲೇ ಮಾತಾಡಬೇಕು, ತುಂಬಾನೇ ಎಮರ್ಜೆನ್ಸಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನು ಅಷ್ಟೊಂದು ಎಮರ್ಜೆನ್ಸಿ ಇರೋದು ಏನಾಯ್ತು ಅಂತ ಹೇಳಿ ಮತ್ತೆ ಗೌರಿ ಕೇಳ್ತಾ ಇರ್ಬೇಕಾದ್ರೆ, ಹೌದು ಮೇಡಮ್, ನಿಮ್ಮ ಫ್ರೆಂಡ್ ಅಮರ್ ಮೇಲೆ ಯಾರೋ ಅಟ್ಯಾಕ್ ಮಾಡಿದ್ದಾರೆ, ಅವರು ಇವಾಗ ಹಾಸ್ಪಿಟ್ಲಲ್ಲಿದ್ದಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ವಿಷಯನ ನಾನು ನೈಟೇ ಫೋನ್ ಮಾಡೋಣ ಅಂತ ಅನ್ಕೊಂಡೆ, ಆದರೆ ಮಿಡ್ ನೈಟಲ್ಲಿ ನಿಮಗೆ ಫೋನ್ ಮಾಡಿ ಡಿಸ್ಟರ್ಬ್ ಮಾಡೋದು ತಪ್ಪು ಅಂತ ಹೇಳಿ ಅಂದ್ಕೊಂಡು ಇವಾಗ ಫೋನ್ ಮಾಡ್ತಾ ಇದ್ದೀನಿ ಮೇಡಮ್. ನೋಡಿ, ಇವಾಗ ನಿಮಗೆ ವಿಷಯನ ತಿಳಿಸ್ಬೇಕಿತ್ತು, it's my duty madam ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಈ ಮಾತನ್ನ ಕೇಳಿಸ್ಕೊಂಡು ಈ ಕಡೆ ಗೌರಿಗೆ ತುಂಬಾನೇ ಶಾಕ್ ಆಗುತ್ತೆ. ಇಮಿಡಿಯೇಟ್ ಆಗಿ ನಾನು ಅಲ್ಲಿ ಬರ್ತೀನಿ, ಇವಾಗ ಹಾಸ್ಪಿಟಲ್ ಅಲ್ಲಿ ಇದ್ದಾರೆ, ಟ್ರೀಟ್ಮೆಂಟ್ ತಗೊಂತಿದ್ದಾರೆ ಅಂತ ಹೇಳ್ಬಿಟ್ಟು ಇನ್ಸ್ಪೆಕ್ಟರ್ ಹೇಳ್ತಾ ಇರ್ತಾರೆ. ಇಮಿಡಿಯೇಟ್ ಆಗಿ ನಾನು ಅಲ್ಲಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಗೌರಿ ಫೋನ್ ಅನ್ನ ಕಟ್ ಮಾಡ್ಬಿಟ್ಟು ಅಲ್ಲಿಗೆ ಓಡೋಗೋದಕ್ಕೆ ಶುರು ಮಾಡ್ತಾಳೆ. ಇನ್ನೊಂದ್ ಕಡೆ ಶಂಕರನ್ ಕಡೆ ನೋಡ್ತಾಳೆ. ಶಂಕರನು ಕೂಡ ಒಂದು ಹುಡುಗನ್ ಜೊತೆ ಮಾತಾಡ್ತಾ ಇರ್ತಾನೆ, ತುಂಬಾನೇ ಬ್ಯುಸಿ ಆಗಿರ್ತಾನೆ, ಕೈ ಕಾಲ್ನ ಆಟ ಆಡಿಸ್ತಾ ಇರ್ತಾನೆ. ಅದನ್ನೆಲ್ಲ ನೋಡ್ಬಿಟ್ಟು ಗೌರಿ ಅಲ್ಲಿಂದ ಓಡೋಗ್ತಾಳೆ. ಹತ್ರ ಬಂದಿರ್ತಾಳೆ. ಹತ್ರ ಬಂದ್ಬಿಟ್ಟು ಇನ್ನೇನ್ ಮಾತಾಡಿಸ್ಬೇಕು ಅನ್ನೋ ಟೈಮಿಗೆ ಅಲ್ಲಿಂದ ಹೋಗ್ತಾಳೆ. ಪಾಪ ಗೌರಿ ತುಂಬಾ ಅಂದ್ರೆ ತುಂಬಾನೇ ಖುಷಿಯಾಗಿ ಬರ್ತಾಳೆ. ಆದ್ರೆ ಏನ್ ಮಾಡೋದು, ವಿಧಿ ಆಟ ಅನ್ನೋದು ಈ ರೀತಿಯ ಇವರಿಬ್ರು ಬಾಳಲ್ಲಿ ಆಟ ಆಡ್ತಾ ಇದೆ. ಹೀಗೆ ಗೌರಿನೂ ಕೂಡ ಹಾಸ್ಪಿಟ್ಲ್ ಹತ್ರ ಫಾಸ್ಟ್ ಆಗಿ ಬಂದೇ ಬಿಡ್ತಾಳೆ. ಬಂದ್ಬಿಟ್ಟು ಅಲ್ಲಿ ಇನ್ಸ್ಪೆಕ್ಟರ್ ಕೂಡ ಇರ್ತಾರೆ. ಈಗ ಹೇಗಿದ್ದಾರೆ ಅಮರು, ಯಾವ ವಾರ್ಡಲ್ಲಿದ್ದಾರೆ ಅಂದಾಗ, ಬನ್ನಿ ಮೇಡಮ್ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು ಈ ಇನ್ಸ್ಪೆಕ್ಟರ್ ಕೂಡ ವಾರ್ಡ್ಗೆ ಕರ್ಕೊಂಡ್ ಬಂದೇ ಬಿಡ್ತಾನೆ. ಆಗ ಅಮರ್ನ ಸ್ಥಿತಿ ನೋಡಿ ಒಂದು ಕ್ಷಣ ಗೌರಿಗೆ ತುಂಬಾನೇ ಶಾಕ್ ಆಗುತ್ತೆ. ಆಗ ಅಮರ್ ಇದ್ದವನು, ಗೌರಿ ನೀನ್ ಹೋಗಿದ್ ಕೆಲ್ಸ ಆಯ್ತಾ, ತಾಯಿ ಹೋಗಿದ್ದಾಯ್ತಾ ಅಂದಾಗ, ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ, ಅದನ್ನ ಬಿಡು, ಇವಾಗ ನಿನ್ನನ್ನು ಈ ಸ್ಥಿತಿಗೆ ತಂದವ್ರು ಯಾರು, ಏನಾಗಿದೆ ನಿನ್ಗೆ, ಯಾರು ಈ ಕೆಲಸ ಮಾಡಿದ್ದು, ಅಲ್ಲ ಇಷ್ಟೊಂದು ಏಟಾಗಿದೆಯಲ್ಲ ಅಂತ ಹೇಳ್ಬಿಟ್ಟು ಅಮರ್ನ ಮಾತಾಡ್ಸೋದಕ್ಕೆ ಶುರು ಮಾಡ್ತಾಳೆ. ಅದು ಯಾರೇ ಆಗಿರ್ಲಿ, ಅವ್ರಿಗೆ ಮಾತ್ರ ನಾನು ಒಂದ್ ಗತಿ ಕಾಣಿಸ್ತೆ ಬಿಡೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಇಲ್ಲ ಅವ್ರು ಯಾರು ಅಂತ ಹೇಗ್ ಗೊತ್ತಾಗುತ್ತೆ ಹೇಳು, ಮುಖಕ್ಕೆಲ್ಲ ಮಂಕಿ ಕ್ಯಾಪ್ ಹಾಕಿದ್ರು, ಹಾಗಾಗಿ ಅವ್ರು ಯಾರು ಅಂತಾನೆ ಗೊತ್ತಾಗ್ಲಿಲ್ಲ ಅಂತ ಹೇಳ್ಬಿಟ್ಟು ಅಮರ್ ಹೇಳ್ತಾ ಇರ್ತಾನೆ. ಇಲ್ಲ ನೀನೇನು ಮುಚ್ಚಿಡ್ತಿಲ್ಲ ತಾನೆ, ಅದ್ ಯಾರು ಅಂತ ಸರಿಯಾಗಿ ಹೇಳು, ಅವ್ರಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ ನಾನು ಅಂತ ಹೇಳಿ ಗೌರಿ ಹೇಳ್ತಾ ಇರ್ಬೇಕಾದ್ರೆ, ನರ್ಸ್ ನೀವು ಆಚೆ ಹೋಗಿ ಅಂತ ಹೇಳ್ಬಿಟ್ಟು ಇನ್ಸ್ಪೆಕ್ಟರ್ ನರ್ಸ್ ನ ಆಚೆ ಕಳಿಸ್ತಾನೆ. ಆಗ ಇಲ್ಲ ಸರ್ ಇರೋ ಫ್ಯಾಕ್ಟ್ ಅನ್ನ ಹೇಳ್ತಾ ಇಲ್ಲ ಮೇಡಮ್ ಅಂತ ಹೇಳಿ ಇವನು ಇನ್ಸ್ಪೆಕ್ಟರ್ ಹೇಳ್ತಾನೆ. ಆಗ ಇರೋ ಫ್ಯಾಕ್ಟ್ ಬೇರೆ ಇದೆ, ಅವನ್ನ ಅರೆಸ್ಟ್ ಮಾಡ್ಬೇಕು ಅಂತಂದ್ರೆ ನಿಮ್ ಪರ್ಮಿಷನ್ ಬೇಕೇ ಬೇಕು ಅಂತ ಹೇಳ್ತಾ ಇರ್ತಾನೆ ಇವನು. ಆಗ ಏನು ಏನ್ ಹೇಳ್ತಾ ಇದ್ದೀರಾ, ನನ್ ಪರ್ಮಿಷನ್ ಬೇಕಾ, ಅವ್ನ್ ಕ್ರಿಮಿನಲ್ ಅಂತ ಹೇಳಿ ಗೊತ್ತು ತಾನೆ, ಅವನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಮೇಡಮ್ ಅವ್ನು ನಿಮ್ ಪರ್ಮಿಷನ್ ಬೇಕು ಅಂತ ಕೇಳ್ತಾ ಇರೋದು, ಅವನು ಬೇರೆ ಯಾರು ಅಲ್ಲ, ಶಂಕರ, ನಿಮ್ಮನೆಗೆ ನಿಮಗೆ ಬಾಡಿ ಗಾರ್ಡ್ ಆಗಿ ಇರುವಂತಹ ಶಂಕರ ನೇ ಈ ಕೆಲಸ ಮಾಡಿರೋದು ಅಂತ ಹೇಳಿ ಹೇಳ್ತಾನೆ. ಏನ್ ಹೇಳ್ತಾ ಇದ್ದೀರಾ, ಅವರು ಇಂಥ ಕೆಲಸ ಮಾಡೋದಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಗೌರಿ ಹೇಳ್ತಾಳೆ. ಇಲ್ಲ ಮೇಡಮ್, ನನ್ನ ಹತ್ರ ಎವಿಡೆನ್ಸ್ ಇದೆ, ಪ್ರೂಫ್ ಸಮೇತನೇ ನಾನು ಹೇಳ್ತಾ ಇರೋದು, ನೋಡಿ ಸ್ಪಾಟ್ ಅಲ್ಲಿ ಸಿಕ್ಕಿರುವಂತದ್ದು ಇದು, ಇದನ್ನ ಅವನು ಬಿಟ್ಟೋಗಿದ್ದಾನೆ ಮೇಡಮ್ ಅಂತ ಹೇಳ್ಬಿಟ್ಟು ಈ ಕಡೆ ಅವನ ಆಧಾರ್ ಕಾರ್ಡ್ ಅನ್ನ ತೋರಿಸ್ತಾನೆ. ಆ ಆಧಾರ್ ಕಾರ್ಡ್ ಅನ್ನ ನೋಡಿದ ತಕ್ಷಣನೇ ಗೌರಿಗೆ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಅಮರ್ ಗೌರಿ ಇದನ್ನ ನಂಬಾರ್ದು ಅಂತ ಹೇಳಿ ಮನ್ಸಲ್ಲಿ ಅನ್ಕೊಳ್ತಾ ಇರ್ತಾನೆ. ಆದ್ರೂ ಕೂಡ ಗೌರಿ ಇದನ್ನ ನಂಬೇ ಬಿಡ್ತಾಳೆ. ಏನಕ್ಕೆ ಅಂತಂದ್ರೆ ಮನೇಲಿ ಒಂದ್ಸಲ ಅಮರ್ ಬಂದಿದ್ದಾನೆ ಅಂತ ಹೋಗೋದಿಕ್ ಮಾತಾಡ್ಸೋದಿಕ್ಕೆ ಹೋದಾಗ ಈ ಕಡೆ ಕೈನ ಹಿಡ್ಕೊಂಡು ತಡಿ ಡಾಕ್ಟರ್ ಕೈನ ಹಿಡ್ಕೊಂಡು ತುಂಬಾನೇ ರಫ್ ಆಗಿ ಒಂದ್ಸಲ ಶಂಕರ ನೆಟ್ಕೊಂಡಿರ್ತಾನೆ. ಅದನ್ನ ಗೌರಿ ನೆನಪು ಮಾಡ್ಕೊಳ್ತಾಳೆ. ನೆನಪು ಮಾಡ್ಕೊಂಡು ಇವರೇ ಈ ಕೆಲಸ ಮಾಡಿದ್ದಾರೆ ಅಂತ ಹೇಳಿ ಅಂದ್ಕೊಂಡು ಶಂಕರ ಹತ್ರ ಬರ್ತಾಳೆ. ತುಂಬಾನೇ ಕೋಪದಲ್ಲಿ ಬರ್ತಾರೆ. ಶಂಕರನು ಕೂಡ ಹೂವಿನ ಬೊಕ್ಕೆನ ಇಟ್ಕೊಂಡು, ಅಮ್ಮಿಯವರೇ ಇದು ನಿಮಿಗೋಸ್ಕರ ತಂದಿರೋದು, ತಗೊಳ್ಳಿ ಅಮ್ಮಿಯವರೇ ಅಂತ ಹೇಳ್ಬಿಟ್ಟು ಗೌರಿ ಬಂದ ತಕ್ಷಣ ತುಂಬಾನೇ ಖುಷಿಯಾಗಿ ಶಂಕರ ಆ ಹೂವಿನ ಬೊಕ್ಕೆನ ಕೊಡೋದಿಕ್ಕೆ ಅಂತ ಹೋದಾಗ ಈ ಗೌರಿ ಬಂದ್ಬಿಟ್ಟು ಆ ಹೂವಿನ ಬೊಕ್ಕೆನ ಕಿತ್ಕೊಂಡು ಒಂದು ಕಡೆ ಬಿಸಾಕ್ತಾಳೆ. ಹಾಗೆ ಬಿಸಾಕಿ ಶಂಕರನಿಗೆ ಕಪಾಳಕ್ಕೆ ಜೋರಾಗಿ ಬಾರಿಸ್ತಾಳೆ. ಶಂಕರ ಇದಕ್ಕೆ ಏನನ್ನು ಮಾಡದೆ ಸುಮ್ಮನೆ ನಿಂತ್ಕೊಂಡು, ಯಾಕಮ್ಮಿಯವರೇ ನಾನೇನ್ ಮಾಡ್ದೆ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಏಕೆ ನೀವ್ ಏನ್ ಮಾಡಿದೀರಿ ಅನ್ನೋದು ನಿಮಗೆ ಗೊತ್ತಿಲ್ವಾ, ನೀವು ಏನ್ ತಪ್ಪು ಮಾಡಿದೀರಾ ಅನ್ನೋದು ನಿಮಗೆ ಗೊತ್ತಿಲ್ವಾ ಅಂತ ಹೇಳಿದಾಗ, ಅದೇನು ಅಂತ ಹೇಳೋದು ಹೇಳಿ ಅಮ್ಮಿಯವರೇ, ನಾನು ಯಾವ ತಪ್ಪು ಮಾಡಿಲ್ಲ, ನಾನು ಏನು ಮಾಡಿಲ್ಲ, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಏಕೆ ನೀವು ಮಾಡಿರೋ ತಪ್ಪು ಏನು ಅಂತ ನಿಮಗೆ ಗೊತ್ತಿಲ್ವಾ, ನಿಮ್ಮ ರಕ್ತದಲ್ಲೇ ಗೌರತ್ವ ತುಂಬಿಕೊಂಡಿದೆ, ಹಾಗಿದ್ಮೇಲೆ ನೀವು ಮಾಡಿರೋ ಕೆಲಸ ನಿಮಗೆ ಗೊತ್ತಿರೋದಿಲ್ವಾ, ಇನ್ಸ್ಪೆಕ್ಟರ್ ಅರೆಸ್ಟಿಂಗ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಶಂಕರ ನೀನ್ ಎಂತವನು ಅಂತ ಹೇಳಿ ನನಗೆ ಚೆನ್ನಾಗ್ ಗೊತ್ತು, ಬಾರೋ ಈಗಿದೆ ನಿನಗೆ ಅಂತ ಹೇಳಿ ಇನ್ಸ್ಪೆಕ್ಟರ್ ಹೇಳ್ತಾ ಇರ್ತಾರೆ. ಅಮ್ಮಿ ಅವರೇ ಒಂದ್ ನಿಮಿಷ ನಿಂತ್ಕೊಳ್ಳಿ, ಆ ಡಾಕ್ಟರ್ ಅಮರ್ಗೆ ನೀವು ಹೊಡೆದಿದ್ದೀರಾ ಅನ್ನೋದು ನನಗೆ ಚೆನ್ನಾಗ್ ಗೊತ್ತಿದೆ, ನಾನ್ ರಾತ್ರಿ ನಿಮಗೆ ಫೋನ್ ಮಾಡಿದಾಗ ನೀವು ಕೆಲಸ ಇದೆ, ಆ ಕೆಲಸನ ಮುಗಿಸ್ತಾ ಇದ್ದೆ ಅಂತ ಹೇಳಿದ್ರಲ್ಲ, ಅದು ಇದೇ ಕೆಲಸ ಅಲ್ವಾ ಅಂತ ಹೇಳಿ ಗೌರಿ ಹೇಳಿದಾಗ, ಇಲ್ಲ ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ, ನಾನು ಡಾಕ್ಟರ್ಗೆ ಹೊಡೆಯೋದಾ, ಇಲ್ಲ ನಾನು ಆ ಕೆಲಸ ಮಾಡಿಲ್ಲ ಅಂತ ಹೇಳಿ ಶಂಕರ ಹೇಳ್ತಾ ಇರ್ತಾನೆ. ಆದ್ರೂ ಕೂಡ ಈ ಕಡೆ ಶಂಕರನ್ ಮಾತನ್ನ ಗೌರಿ ನಂಬೋದಿಕ್ಕೆ ರೆಡಿ ಇರೋದಿಲ್ಲ. ಯಾಕೆ ಅಂತಂದ್ರೆ ಅವಳಿಗೆ ಒಂದ್ ಸಾಕ್ಷಿ ಸಿಕ್ಕಿದೆ. ಆ ಸಾಕ್ಷಿ ಏನಪ್ಪಾ ಅಂತಂದ್ರೆ ಅದು ಶಂಕರನ ಆಧಾರ್ ಕಾರ್ಡ್. ಆಧಾರ್ ಕಾರ್ಡ್ ಅನ್ನ ನೋಡಿದೀನಿ, ನನಗೆ ಎಲ್ಲ ಪ್ರೂಫ್ ಸಿಕ್ಕಿದೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ನೀವು ಎಲ್ಲೋಗುತ್ತೆ ಮುಚ್ಚಿಟ್ಕೊಂಡು ರೌಡಿ ಅಂತ ಹೇಳಿ ಅಲ್ಲ ಅಂತ ಹೇಳಿ ಬದುಕೋದಿಕ್ಕೆ ಹೇಗ್ ಸಾಧ್ಯ ಆಗುತ್ತೆ, ಅದು ಒಂದಲ್ಲ ಒಂದ್ ರೀತಿ ಆಚೆ ಬಂದೇ ಬರುತ್ತೆ ಅಂತ ಹೇಳಿ ಈ ಗೌರಿ ಹೇಳ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಇನ್ಸ್ಪೆಕ್ಟರ್ ಶಂಕರನ ಅರೆಸ್ಟ್ ಮಾಡ್ಬೇಕು, ಅವನಿಗೆ ಸರಿಯಾಗಿ ಕ್ಲಾಸ್ ತಗೋಬೇಕು ಅಂತ ಹೇಳಿ ಕಾಯ್ತಾ ಇರ್ತಾನೆ. ಅದೇ ರೀತಿ ಇವಾಗ ಒಳ್ಳೆ ಚಾನ್ಸ್ ಸಿಕ್ತು ಅಂತ ಹೇಳಿ ಕಾನ್ಸ್ಟೇಬಲ್ ಅರೆಸ್ಟ್ ಮಾಡ್ರಿ ಅವ್ರನ್ನ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಒಂದು ನಿಮಿಷ, ನಾನೇ ಅವ್ರನ್ನ ಹೊಡೆದಿದ್ದೀನಿ ಅನ್ನೋದಕ್ಕೆ ನಿಮ್ಮ ಹತ್ರ ಪ್ರೂಫ್ ಏನಿದೆ ಅಂತ ಹೇಳಿ ಕೇಳಿದಾಗ ಇನ್ಸ್ಪೆಕ್ಟರ್ ಅಂತ ಹೇಳಿ ಅವನ ಆಧಾರ್ ಕಾರ್ಡ್ ಅನ್ನ ತೆಗೆದು ಅವನ ಮುಖದ ಮೇಲೆ ಎಸಿತಾನೆ. ಅದನ್ನ ನೋಡಿದಂತಹ ಶಂಕರನಿಗೆ ಏನನ್ನು ಮಾತಾಡೋದಿಕ್ಕಾಗದೆ ಸುಮ್ನೆ ನಿಂತ್ಕೊಂಡ್ಬಿಡ್ತಾನೆ. ಶಂಕರ ಪಾಪ ಅಮಾಯಕನ ತರ ತಲೆ ತಗ್ಗಿಸ್ಕೊಂಡು ಅಲ್ಲೇ ಸುಮ್ನೆ ನಿಂತ್ಕೊಂಡಿದ್ದಾಗ, ಇದು ಸಾಲ್ದ ಇನ್ನೂ ಬೇಕಾ ಅಂತ ಹೇಳಿ ಕೇಳ್ತಾಳೆ ಗೌರಿ. ಈ ಗೌರಿ ಕೇಳ್ತಾ ಇರೋ ಮಾತಿಗೆ ಏನನ್ನು ಮಾತಾಡೋದಿಕ್ಕಾಗದೆ ಶಂಕರ ತಲೆ ತಗ್ಸಿ ನಿಂತ್ಕೊಳ್ತಾನೆ. ಆಗ ಕಾನ್ಸ್ಟೇಬಲ್ಸ್ ಕೂಡ ಬಂದ್ಬಿಟ್ಟು ಶಂಕರನ ಅಲ್ಲಿಂದ ಕರ್ಕೊಂಡು ಹೊರಡ್ತಾರೆ. ಶಂಕರ ತುಂಬಾನೇ ಒಳ್ಳೆಯವನು ಅಂತ ಹೇಳಿ ಹೇಳಿದ್ರು ಕೂಡ ಗೌರಿ ನಂಬೋದಿಕ್ಕೆ ಆಗ್ತಾ ಇಲ್ಲ. ಇವಾಗ ಬರೀ ಅನ್ಯಾಯ, ಅನ್ಯಾಯದ ಕಾಲದಲ್ಲಿ ಒಳ್ಳೆಯವರ ಬೆಳಕಿಗೆ ಬರೋದು ತುಂಬಾನೇ ಕಷ್ಟ. ಅಂಥದ್ರಲ್ಲಿ ಈ ಗೌರಿ ಇವಾಗ ಕುತ್ಕೊಂಡು ಅಳ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಈ ಭೈರಾದೇವಿ ಹತ್ರ ಅತ್ಯವ ಅತ್ಯವ ಅಂತ ಅನ್ಕೊಂಡು ಗಂಗಾ ಬರ್ತಾಳೆ. ಅತ್ಯವ ನಾವ್ ಅಂದ್ಕೊಂಡಂಗೆ ಎಲ್ಲ ಆಗ್ತಿದೆ ಅತ್ಯವ, ಇವತ್ತು ನಾವ್ ಏನೆಲ್ಲ ಮಾಡ್ಬೇಕು ಅಂತ ಅನ್ಕೊಂಡಿದ್ವು ಅದೆಲ್ಲ ಸಕ್ಸಸ್ ಆಗ್ತಿದೆ ಅತ್ಯವ ಅಂತ ಹೇಳಿ ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ಏನವ್ವ ಹೇಳ್ತಾ ಇದೀಯಾ, ಸರಿಯಾಗಿ ಹೇಳವ್ವ, ಅರ್ಥ ಆಗೋ ತರ ಅಂತಂದಾಗ, ನೋಡಿ ಇವತ್ತು ಆ ಗೌರಿ ಇನ್ಯಾವತ್ತೂ ಕೂಡ ಶಂಕರ ಅವ್ರನ್ನ ಕಣ್ಣೆತ್ತಿ ಸಹ ನೋಡೋದಿಲ್ಲ. ಆ ರೀತಿ ಆಯ್ತು, ನಾವ್ ಹೇಗೆಲ್ಲ ಮಾಡ್ಬೇಕು ಅಂತ ಅನ್ಕೊಂಡಿದ್ವು ಅದೇ ರೀತಿ ಆಗಿದೆ ಅತ್ಯವ, ಇನ್ಯಾವತ್ತೂ ಕೂಡ ಆ ಗೌರಿ ನಮ್ ತಂಟೆಗೆ ಬರೋಲ್ಲ, ಶಂಕರನ ಇನ್ಯಾವತ್ತೂ ಪ್ರೀತಿ ಮಾಡೋದೇ ಇಲ್ಲ, ಇನ್ನು ಮುಂದೆ ಕೈ ಕೈ ಹಿಡ್ಕೊಂಡು ಜೊತೆಯಾಗಿ ಓಡಾಡ್ತೀವಿ, ಜೊತೆಯಾಗಿ ಇರ್ತೀವಿ ಅಂತ ಹೇಳಿ ಅಂದ್ಕೊಂಡಿದ್ದ ಗೌರಿನೇ ಪ್ರೀತಿಸಿದವರಿಗೆ ಕೋಳ ಹಾಕೊಂಡು ಕರ್ಕೊಂಡು ಬರೋ ರೀತಿ ಆಯ್ತು ಅದ್ಯವ. ನನಗೆ ಇದನ್ನ ಕೇಳಿ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು. ನಾವ್ ಇಷ್ಟು ದಿವಸ ಎಷ್ಟೆಲ್ಲ ಪ್ಲಾನ್ ಮಾಡಿದ್ವಿ, ಆದ್ರೆ ಇವತ್ತು ಆ ಪ್ಲಾನ್ ಎಲ್ಲ ಫ್ಲಾಪ್ ಆಯ್ತು ಅಂತ ಬೇಜಾರಲ್ಲಿರ್ಬೇಕಾದ್ರೆ ನೀನ್ ಇವತ್ತು ಇಂಥ ಖುಷಿ ವಿಷಯ ಹೇಳ್ತಾ ಇದ್ಯಾ, ಇದೆಲ್ಲ ಆಗಿದ್ದು ನಿನ್ನಿಂದಾನೇ ಕಣವ ಅಂತ ಹೇಳಿ ಭೈರಾದೇವಿನೂ ಕೂಡ ಹೇಳ್ತಾ ಇರ್ತಾಳೆ. ಹಾಗೆ ನಾನು ಏನೇ ಕೆಲಸ ಮಾಡಿದ್ರು ಕೂಡ ನನ್ ಸ ನನಗೆ ನಿಮ್ ಸಪೋರ್ಟ್ ಇದೆಯಲ್ಲ ಅದ್ಯವ, ಅದೇ ನನಗೆ ಖುಷಿ ಅಂತ ಹೇಳಿ ಗಂಗಾ ಹೇಳ್ತಾ ಇರ್ಬೇಕಾದ್ರೆ ಲಾಸ್ಟ್ ಟೈಮ್ ಗೌರಿ ಶಂಕರನ ಅರೆಸ್ಟ್ ಮಾಡಿದಾಗ ನನಗೆ ತುಂಬಾನೇ ಬೇಜಾರಾಗಿತ್ತು. ಆದ್ರೆ ಈಗ ಈಗ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋದಾಗ ನನಗೆ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗ್ತಾ ಇದೆ ಕಣವ. ಹೋಗು, ನೀನು ಹೋಗ್ಬಿಟ್ಟು ಅವನ್ನ ಬಿಡಿಸ್ಕೊಂಬರೋಗು, ಇನ್ ಯಾವತ್ತೂ ಕೂಡ ಅವನು ಕಣ್ಣೆತ್ತಿ ಅವಳನ್ನ ನೋಡಬಾರ್ದು, ಇನ್ ಮುಂದೆ ನೀನೇ ಅವಳಿಗೆ ಎಲ್ಲ ಆಗಿರ್ಬೇಕು ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಹೌದು, ಒಂದು ಕಲ್ಲಲ್ಲಿ ಈ ಸಲ ಎರಡು ಎರಡು ಹಕ್ಕಿನ ಹೊಡೆದಿದೀವಿ, ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ ಆದ್ಯವ. ನನಗೆ ನಿಮ್ಮ ಆಶೀರ್ವಾದ ಬೇಕು, ನೀವು ಯಾವಾಗ್ಲೂ ಕೂಡ ನನಗೆ ಆಶೀರ್ವಾದದಲ್ಲಿ ಕಳಿಸ್ಬೇಕು, ನನ್ನ ಎಲ್ಲಾ ಕೆಲಸಕ್ಕೂ ನಿಮ್ಮ ಆಶೀರ್ವಾದ ಮುಖ್ಯ ಆದ್ಯವ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ನೋಡವ್ವ, ನೀನೇ ನನ್ ಸೊಸೆ, ಈ ಮನೆಗೆ ಭೈರವನ ಹೆಂಡತಿಯಾಗಿ ಇರ್ಬೇಕಾದವಳು ನೀನು, ನಿನಗೆ ನನ್ನ ಆಶೀರ್ವಾದ ಯಾವಾಗ್ಲೂ ಇರುತ್ತೆ. ಆ ಗೌರಿಗೆ ಏನಾಗ್ಬೇಕೋ ಅದು ತಕ್ಕನಾಗೆ ಆಗಿದೆ ಅಂತ ಹೇಳ್ತಾಳೆ. ಹಾಗೆ ಒಳ್ಳೇದಾಗ್ಲಿ, ಎಲ್ಲಾ ಕೆಲಸನೂ ಕೂಡ ಸರಾಗವಾಗಿ ಆಗ್ಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದನೂ ಕೂಡ ಮಾಡ್ತಾಳೆ. ಆಶೀರ್ವಾದ ತಗೊಂಡು ಗಂಗಾ ಅಲ್ಲಿಂದ ಹೊರಟೋಗ್ತಾಳೆ.